ತಮಿಳುನಾಡಿನ ಸಿಎಂ ಕುರ್ಚಿಗಾಗಿ AIADMK ಪ್ರಧಾನ ಕಾರ್ಯದರ್ಶಿ ಶಶಿಕಲಾ ಹಾಗೂ ನಿರ್ಗಮಿತ ಸಿಎಂ Panneerselvam ಹಣಾಹಣಿ ನಡೀತಾ ಇದ್ರೆ ಶತಾಯಗತಾಯ ಸಿಎಂ ಗಾದಿ ಏರೋಕೆ ಪಣ ತೊಟ್ಟಿರೋ ಚಿನ್ನಮ್ಮ ರೆಸಾರ್ಟ್ ರಾಜಕೀಯ ನಡೆಸಿದ್ದಾರೆ. ಆದರೆ ಇವತ್ತು ಶಶಿಕಲಾಗೆ ಅಗ್ನಿ ಪರೀಕ್ಷೆ ಎದುರಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಇಂದು ಹೊರಬೀಳುವ ತೀರ್ಪು ಚಿನ್ನಮ್ಮ ರಾಜಕೀಯ ಭವಿಷ್ಯ ನಿರ್ಧರಿಸಲಿದೆ.
ಜಯಲಲಿತಾ ಆಪ್ತೆ ಶಶಿಕಲಾ ಅಮ್ಮ ಬಿಟ್ಟು ಹೋದ ಸ್ಥಾನವನ್ನು ಅಲಂಕರಿಸೋಕೆ ಹರಸಾಹಸ ಪಡ್ತಿದ್ದಾರೆ. ಮುಖ್ಯಮಂತ್ರಿ ಸೀಟ್ಗಾಗಿ Panneerselvam ಮತ್ತು ಚಿನ್ನಮ್ಮ ಗುದ್ದಾಟ ನಡೆಸಿದ್ದಾರೆ. ತಮಿಳುನಾಡಿನಲ್ಲಿ ತಾರಕಕ್ಕೆ ಏರಿರುವಂತಹ ಈ ಕುರ್ಚಿ ಕಿತ್ತಾಟಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ ಅಂತ್ಯ ಹಾಡುತ್ತೆ ಅನ್ನೋ ನಿರೀಕ್ಷೆ ಇದೆ. ಜಯಲಲಿತಾ ಶಶಿಕಲಾರ ಅಕ್ರಮ ಆಸ್ತಿ ತೀರ್ಪು, ಚಿನ್ನಮ್ಮನ ಸಿಎಂ ಪಟ್ಟದ ಕನಸು ನನಸಾಗುತ್ತಾ? ಇಂದು ಸುಪ್ರೀಂ ಕೋರ್ಟ್ನಲ್ಲಿ ಮಾಜಿ ಸಿಎಂ ದಿವಂಗತ ಜೆ ಜಯಲಲಿತಾ, ಶಶಿಕಲಾ, ಸುಧಾಕರನ್ ಹಾಗೆ ಇಳವರಸಿ ಮೇಲಿನ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದ ತೀರ್ಪು ಹೊರಬೀಳಲಿದೆ. ಬೆಂಗಳೂರು ವಿಶೇಷ ನ್ಯಾಯಾಲಯ ಅಕ್ರಮ ನಡೆದಿದೆ ಅಂತ ತೀರ್ಪು ನೀಡಿ ಶಿಕ್ಷೆ ಪ್ರಕಟಿಸಿತ್ತು. ಆದರೆ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಸಿದ್ದ ಕರ್ನಾಟಕ ಹೈಕೋರ್ಟ್ ಆರೋಪಿಗಳನ್ನ ಖುಲಾಸೆಗೊಳಿಸಿತ್ತು. ಇದನ್ನ ಪ್ರಶ್ನಿಸಿ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತ್ತು. 3 ತಿಂಗಳುಗಳ ಕಾಲ ಪರ ವಿರೋಧ ವಾದಗಳನ್ನ ಆಲಿಸಿರುವಂತ ಜಸ್ಟಿಸ್ ಪಿನಾಕಿ ಚಂದ್ರ ಘೋಷ್ ಹಾಗೂ ಜಸ್ಟಿಸ್ ಅಮಿತಾವ್ ರಾಯ್ ಪೀಠ ಇವತ್ತು ತನ್ನ ತೀರ್ಪನ್ನ ಪ್ರಕಟಿಸಲಿದೆ. ಕರ್ನಾಟಕ ಪರ ವಿಶೇಷ ಅಭಿಯೋಜಕ ಬಿವಿ ಆಚಾರ್ಯ ಮತ್ತು ದುಷ್ಯಂತ್ ದವೆ ವಾದವನ್ನ ಮಂಡಿಸಿದ್ರು. ಕರ್ನಾಟಕ ಹೈಕೋರ್ಟ್ ಜಯಲಲಿತಾ ಅಕ್ರಮ ಆಸ್ತಿ ಗಳಿಕೆ ಲೆಕ್ಕ ಹಾಕುವಲ್ಲಿ ತಪ್ಪೆಸಗಿದೆ. ಸರಿಯಾಗಿ ಅಮ್ಮನ ಸಾಲ ಹಾಗೆ ಆಸ್ತಿ ಲೆಕ್ಕ ಹಾಕಿದ್ರೆ ಜಯಲಲಿತಾ 16 ಕೋಟಿ ಮೌಲ್ಯದ ಅಕ್ರಮ ಆಸ್ತಿ ಗಳಿಸಿದ್ದು ಸಾಬೀತಾಗುತ್ತೆ. ಆದ್ರೆ ತಪ್ಪು ಲೆಕ್ಕ ಹಾಕಿರೋ ಹೈಕೋರ್ಟ್ ಅಮ್ಮನ ಆಸ್ತಿ ಕೇವಲ 2.82 ಕೋಟಿ ಅಂತ ಹೇಳಿದೆ ಅಂತ ಬಿವಿ ಆಚಾರ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ವಾದ ಮಂಡಿಸಿದ್ದರು. ತನ್ನ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಬೆಂಗಳೂರು ವಿಶೇಷ ನ್ಯಾಯಾಲಯ ನೀಡಿದ್ದಂತ ತೀರ್ಪನ್ನೇ ಎತ್ತಿ ಹಿಡಿದ್ರೆ ಚಿನ್ನಮ್ಮನ ಮುಖ್ಯಮಂತ್ರಿ ಕನಸಿಗೆ ತಣ್ಣೀರು ಸುರಿಯಲಿದೆ. ಚಿನ್ನಮ್ಮನ ಅಪರಾಧ ಸಾಬೀತಾದ್ರೆ ಮುಂದೇನು? ದಿವಂಗತ ಜಯಲಲಿತಾ ವಿರುದ್ಧ ಇದ್ದ ಎಲ್ಲ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಶಶಿಕಲಾ ನಟರಾಜ್ A2 ಆರೋಪಿಯಾಗಿದ್ದಾರೆ. ಈ ಬಗ್ಗೆ ಸುದೀರ್ಘ ವಿಚಾರಣೆ ನಡೆಸಿದ್ದ ಸುಪ್ರೀಂ ಕೋರ್ಟ್ ಇವತ್ತು ತನ್ನ ಮಹತ್ವದ ತೀರ್ಪು ನೀಡಲಿದೆ. ಇದರಲ್ಲಿ ಆರೋಪ ಸಾಬೀತಾದ್ರೆ ಜಯಲಲಿತಾ ಮೃತಪಟ್ಟಿರೋದ್ರಿಂದ ಪ್ರಕರಣದಿಂದ ಅವರ ಹೆಸರನ್ನ ಕೈಬಿಡೋ ಸಾಧ್ಯತೆ ಇದೆ. ಹೀಗಾಗಿ ಶಶಿಕಲಾ ಸೇರಿದಂತೆ ಮಿಕ್ಕ ಮೂವರಿಗೆ ಮಾತ್ರ ಶಿಕ್ಷೆ ಪ್ರಕಟಿಸೋ ಸಾಧ್ಯತೆ ಇದೆ.
ಒಂದು ವೇಳೆ ಇಂದಿನ ತೀರ್ಪಿನಲ್ಲಿ ಆರೋಪಿಗಳ ಅಪರಾಧ ಸಾಬೀತಾದ್ರೆ ಚಿನ್ನಮ್ಮ ಸಿಎಂ ರೇಸ್ನಿಂದ ಔಟ್ ಆಗಲಿದ್ದಾರೆ. ಪ್ರಜಾಪ್ರತಿನಿಧಿ ಕಾಯ್ದೆ ಪ್ರಕಾರ 4 ವರ್ಷ ಜೈಲು ಶಿಕ್ಷೆಗೆ ಗುರಿಯಾದವರು ಚುನಾವಣೆಗೆ ಸ್ಪರ್ಧಿಸುವಂತಿಲ್ಲ. ಹೀಗಾಗಿ ಚಿನ್ನಮ್ಮನ ಸಿಎಂ ಹುದ್ದೆ ಕನಸು ನುಚ್ಚು ನೂರಾಗಲಿದೆ. ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸುವ ಬದಲು ಶಶಿಕಲಾ ಮತ್ತೆ ಜೈಲು ಪಾಲಾಗ್ತಾರೆ. ಅಕಸ್ಮಾತ್ ಸುಪ್ರೀಂ ತೀರ್ಪು ಚಿನ್ನಮ್ಮನ ಪರ ಬಂದು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶವನ್ನ ಎತ್ತಿ ಹಿಡಿದ್ರೆ ಶಶಿಕಲಾ ಮತ್ತೆ ಸೆಲ್ವಂ ಜೊತೆ ತಮಿಳುನಾಡಿನ ಚುಕ್ಕಾಣಿಗಾಗಿ ಜಂಗಿ ಕುಸ್ತಿ ಮುಂದುವರಿಸಲಿದ್ದಾರೆ. ಒಟ್ನಲ್ಲಿ ಇಂದು ಪ್ರಕಟವಾಗುವಂತ ಸುಪ್ರೀಂ ಕೋರ್ಟ್ ತೀರ್ಪಿನ ಮೇಲೆ ತಮಿಳುನಾಡಿನ ರಾಜಕೀಯ ಭವಿಷ್ಯ, ಅದರಲ್ಲೂ ಮುಖ್ಯವಾಗಿ ಶಶಿಕಲಾ ಹಾಗೆ Panneerselvam ಭವಿಷ್ಯ ನಿರ್ಧಾರವಾಗಲಿದೆ. ಹೀಗಾಗಿ ಇಡೀ ದೇಶದ ಚಿತ್ತ ಸದ್ಯ ಸುಪ್ರೀಂ ಕೋರ್ಟ್ ತೀರ್ಪಿನತ್ತ ನೆಟ್ಟಿದೆ. ಚಂದ್ರಮೋಹನ್, TV9, ನವದೆಹಲಿ.